ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ಅರಸೀಕೆರೆಯಲ್ಲಿ ಹಿಂದೂ ಮುಸ್ಲಿಂ ಸೇರಿ ಗಣೇಶ ಹಬ್ಬ ಆಚರಣೆ. PSI Vijayakrishna. Harapanahalli ತಾಲೂಕಿನ ಅರಸೀಕೆರೆ ಗ್ರಾಮದ ವಿನಾಯಕ ಸ್ನೇಹ ಗೆಳೆಯರ ಬಳಗದ ವತಿಯಿಂದ ವಾಲ್ಮೀಕಿ ನಗರದಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಹಿರಿಯರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. PSI Vijayakrishna ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ನಾವು ಚಿಕ್ಕವರಿದ್ದಾಗ ಗಣೇಶ ಹಬ್ಬದ ಪ್ರಯುಕ್ತ ಸ್ಪರ್ಧೆಗಳನ್ನು ಏರ್ಪಡಿಸುತ್ತಿದ್ದರು. ಅದರಲ್ಲಿ ಗೆದ್ದವರಿಗೆ ಪುಸ್ತಕ, ಪೆನ್, ಪೆನ್ಸಿಲ್ ವಿತರಿಸುತ್ತಿದ್ದರು. ಅದೇ ರೀತಿ ವಿನಾಯಕ ಸ್ನೇಹ ಬಳಗದಿಂದ ರಂಗೋಲಿ ಸ್ಪರ್ಧೆ, ಮ್ಯೂಸಿಕಲ್ ಚೇರ್, ಇನ್ನೂ ಅನೇಕ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ಬಾಲಗಂಗಾಧರ್ ತಿಲಕ್ ರವರು ಎಲ್ಲರನ್ನೂ ಒಗ್ಗೂಡಿಸುವ ಸಲುವಾಗಿ ಬ್ರಿಟಿಷರ ವಿರುದ್ಧ ಹೋರಾಡಲು ಈ ಗಣೇಶ ಹಬ್ಬವನ್ನು ಆಚರಣೆಗೆ ತಂದರು. ಅರಸೀಕೆರೆ ಜನ ಹಿಂದೂ ಮುಸ್ಲಿಂ ಎನ್ನದೇ ಎಲ್ಲರೂ ಐಕ್ಯತೆಯಿಂದ ಹಬ್ಬ ಆಚರಣೆ ಮಾಡುತ್ತಿರುವುದು ಸಂತೋಷದ ವಿಷಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆ ಮಹಾಂತೇಶ್ ರವರು ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಅನ್ನು ಮಾಡಿದ್ದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಎಚ್ ಪಂಪಣ್ಣ, ಅಡ್ಡಿ ಚನ್ನವೀರಪ್ಪ, ಐ ಸಲಾಂ ಸಾಹೇಬ್, ಗುರುಶಾಂತನಗೌಡರು, ತಿಮ್ಮಲಾಪುರದ ಪರಸಪ್ಪ, ರಹಮತ್ ಪಿ ಹಾಲೇಶ್, ನೀರಪ್ಪ ಸಿದ್ದಪ್ಪ, VSSN ಅಧ್ಯಕ್ಷ ಇಟ್ಟಿಗೆಹಳ್ಳಿ ಬಸವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆ ಮಹಾಂತೇಶ್, ಅದಂ ಸಾಹೇಬ್, ಗ್ರಾಮದ ಮುಖಂಡರು, ವಿನಾಯಕ ಸ್ನೇಹ ಬಳಗದವರು, ಸಾರ್ವಜನಿಕರು ಹಾಗೂ ಮಕ್ಕಳು ಭಾಗವಹಿಸಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಹಾಗೂ ಕಮೆಂಟ್ ಮಾಡಿ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.
ನಾವು ಹಿಂಗೆ ಓಡೋಗ್ತಿದ್ವಿ. ಏನಂತಂದ್ರೆ ಅಲ್ಲಿ ಏನೋ ಒಂದು ಬುಕ್ ಕೊಡ್ತಿದ್ರು, ಪೆನ್ಸಿಲ್ ಕೊಡ್ತಿದ್ರು, ಪೆನ್ ಕೊಡ್ತಿದ್ರು, ಒಟ್ಟು ನಾವು ಪ್ರೈಸ್ ಬರ್ಬೇಕಪ್ಪ, ನಾವು ಗೆಲ್ಬೇಕಂತ ಹೇಳಿ ಆ ತರ ಸಡಗರ ಇತ್ತು. ಅದೇ ಸಡಗರ ನಮ್ಗೆ ಈಗ ಏನಾಗ್ಬಿಟ್ಟದೆ ಅಂತ ಎತ್ತರ ಆದಂಗೆಲ್ಲ ಜವಾಬ್ದಾರಿ ಜಾಸ್ತಿ ಆಗ್ಬಿಟ್ಟೈತಿ. ಬಟ್ ಅವಾಗ ಏನು ಇತ್ತು ಸಡಗರ, ಈಗಿನ ಅದೇ ಸಡಗರ ಇದೆ. ಏನಂತಂದ್ರೆ ಗಣೇಶ ಯಾಕೆ ಹಬ್ಬ ಮಾಡ್ತೀವಿ ಅಂತಂದ್ರೆ ನಮ್ಮ ಇವರು ಫ್ರೀಡಂ ಫೈಟರ್ ಅಂತ ಮಾನ್ಯ ಬಾಲ ಗಂಗಾಧರ ತಿಲಕನವರು ಏಕೆ ಮಾಡಿದ್ರು ಅಂತಂದ್ರೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಎಲ್ಲರೂ ನಾವು ಒಂದೇ ಅಂತ ಮನೋಭಾವದಿಂದ ಈ ಗಣೇಶ ಹಬ್ಬವನ್ನ ಆಚರಿಸಿದ್ರು. ಅದೇ ರೀತಿಯಾಗಿ ಈ ಸ್ಟೇಜ್ ಮೇಲೆ ನೋಡಿಬಿಟ್ರೆ ಎಲ್ಲರೂ ನಾವು ಒಂದೇ, ಅರಸೀಕೆರೆ ಜನ ಎಲ್ಲರೂ ನಾವು ಒಂದೇ ಅಂತ ಈ ಸ್ಟೇಜ್ ಮುಖಾಂತರ ನೀವು ತಿಳಿಸಿ.
ಅವ್ರು ಏನು ಮಾಡಿದ್ರೆ ಕನಸಿತ್ತು, ಅದೇ ಕನಸು ಈ ಅರಸೀಕೆರೆ ಜನತೆ ಈ ವೇದಿಕೆ ಮುಖಾಂತರ ನೀವೆಲ್ಲರೂ ನಾವೆಲ್ಲರೂ ಒಂದೇ ಅಂತ ಹೇಳಿ ತೋರಿಸ್ಕೊಟ್ರಿ. ನನ್ನ ಹಿರಿಯ ಊರಿನ ಮುಖಂಡರಿಗೂ ಮತ್ತೆ ಎಲ್ಲಾ ನನ್ನ ಸ್ಟೇಜ್ ಮೇಲೆ ಕೂತಿರ್ತಕ್ಕಂಥ ಎಲ್ಲಾ ಯುವಕರಿಗೂ ಮತ್ತೆ ಗೆಳೆಯರ ಬಳಗ ಮತ್ತೆ ಮಕ್ಕಳಿಗೂ ಧನ್ಯವಾದ ತಿಳಿಸುತ್ತಾ ತುಂಬಾ ಧನ್ಯವಾದ. Thank you.
ಇಲ್ಲದ ಸರ್ವಧರ್ಮದ ಸಮ್ಮೇಳನ ಇದ್ದಂಗಂತ ಹೇಳಿದ್ರು ತಾವುಗಳು. ನಾವೆಲ್ಲ ಸರ್ವಧರ್ಮ ಸಮ್ಮೇಳನದಲ್ಲಿ ಎಲ್ಲಾ ಜಾತಿ ವರ್ಗದವರು ಇಲ್ಲಿ ಸೇರಿದ್ದೇವೆ. ಯಾಕಂದ್ರೆ ನಾವು ಇಲ್ಲಿ ಅರಸೀಕೆರೆ ಸರ್ವಧರ್ಮದ ಶಾಂತಿಯ ತೋಟ ಆಗ್ಲಿ, ಶಾಂತಿಯ ತೋಟ ಆಗಿ ಈ ಗಣೇಶ ಹಬ್ಬದ ಬಗ್ಗೆ ನಮ್ಮ ಪಂಪಣ್ಣವರು ಹೇಳಿದ್ರು, ಅದು ಧಾರ್ಮಿಕ. ಆದ್ರೆ ಈ ಗಣೇಶ ಹಬ್ಬ ವಿಜ್ಞಾನ ಏನ್ ಹೇಳ್ತದಂದ್ರೆ 1883ರಲ್ಲಿ ಬಾಲಗಂಗಾಧರ ತಿಲಕ್ ಅವರು ಈ ಗಣೇಶ ಚೌತಿನ ಪ್ರಾರಂಭಿಸಿದ್ರು. ಯಾಕೆ ಪ್ರಾರಂಭಿಸಿದ್ರು ಅಂದ್ರೆ ಬ್ರಿಟಿಷರ ವಿರುದ್ಧ ನಾವೆಲ್ಲ ಹೋರಾಡಬೇಕಾಗಿತ್ತು. ಅವಾಗ ಬ್ರಿಟಿಷರ ವಿರುದ್ಧ ಹೋರಾಡಬೇಕಾದಂತ ನಮ್ಮ ಚಳುವಳಿಗೆ ಜನ ಸೇರ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತೇಳಿ ಸರ್ವಧರ್ಮದವ್ರನ್ನ ಸೇರಿಸಿ ಗಣೇಶ ಹಬ್ಬ ಅಂತೇಳಿ ಒಂದು ಅವಾಗ ಸೃಷ್ಟಿ ಮಾಡಿದ್ರು. ಆ ಸೃಷ್ಟಿ ಮಾಡಿದಾಗ ಈಗ ನೋಡಿ ಗಣೇಶ ಹಬ್ಬ ಕೂಡಲೇ ಸರ್ವಧರ್ಮದವ್ರು ಎಲ್ಲರೂ ಏನ್ ನಾವ್ ಹೆಂಗ್ ಸೇರಿದೇವಿ, ಅವತ್ತು ಚಳುವಳಿಗೋಸ್ಕರ ಗಣೇಶ ಹಬ್ಬನ ನಾವು ಸೃಷ್ಟಿ ಮಾಡಿದ್ರು. ಅದು ಇವತ್ತು ಈ ಮಟ್ಟಕ್ಕೆ ಧಾರ್ಮಿಕ ಮತ್ತು ವೈಜ್ಞಾನಿಕವಾಗಿ ಎರಡೂ ಕೂಡ ಸೇರಿ ಒಂದು ಆಚರಿಸುವಂತ ಹಬ್ಬ ಯಾವ್ದಾದ್ರು ಇದ್ರೆ ಅದು ಗಣೇಶ ಹಬ್ಬ. ಈ ಗಣೇಶ ಹಬ್ಬದಿಂದ ನಾವೆಲ್ಲರಿಗೂ ಸದ್ಬುದ್ಧಿ ಕೊಟ್ಟು ಗಣೇಶ ಇದೇ ರೀತಿ ನಮ್ಮ ಅರಸೀಕೆರೆ ಶಾಂತಿ ದೂತ ಅರಸೀಕೆರೆ ಆಗಿ ಇನ್ನು ಮುಂದೆ ಶಾಂತಿ ಪ್ರಿಯರಾಗಿ ಅರಸೀಕೆರೆಯಲ್ಲಿ ನಾವೆಲ್ಲರೂ ನೆಲೆಸಿದ್ದೇವೆ. ನಾವು ಯಾವ್ದು ಜಾತಿ ಭೇದ ಇಲ್ದಂಗೆ ಇದೇ ಅರಸೀಕೆರೆಯಲ್ಲಿ ನಾವು ಶಾಂತಿ ದೂತರಾಗಿ ಅರಸೀಕೆರೆ ಯಾವತ್ತೂ ಕೂಡ ಬೇರೆ ಅನ್ಯ ಧರ್ಮವನ್ನು ನಾವು ಯಾವತ್ತೂ ಅಲ್ಲುಗಳಿಲ್ದಂಗೆ ನಾವು ನಮ್ಮ ಧರ್ಮವನ್ನು ಗೌರವಿಸ್ಕೊತಾ ಇನ್ನೊಂದು ಧರ್ಮ ಕೂಡ ನಾವು ಗೌರವಿಸ್ಕೊತಾ ಅದಕ್ಕೂ ಕೂಡ ನಾವು ಭಾಗಿಯಾಗಿ ನಾವು ಸರ್ವಧರ್ಮ ಸಮ್ಮೇಳನದ ಅರಸೀಕೆರೆ ಗ್ರಾಮವಾಸಿ ನಾವು ಮುಂದೆ ಇದೇ ತರ ನಾವೆಲ್ಲರೂ ನಡ್ಕೊಂಡು ಹೋಗೋಣ ಅಂತ ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.